ನೀ ಮಾಡಾವಿದ್ಯತ್ರ ಅಂದ್ರ ನನಗೆ ಹೇಳ್ತಾಳ.
ಹುಚ್ಚಿ ಐತಿ ಹುಚ್ಚಿ ಹುಚ್ಚಿ.
ಏ ಹುಚ್ಚ ಪ್ಯಾಲಿ, ಶರೀರ ತಯಾರು ಮಾಡಿದವ ನಮ್ಮ ಅಪ್ಪದಾನ, ಭೂಮಿ ಹುಟ್ಟಿಸಿದವ ನಮ್ಮ ಅಪ್ಪದಾನ, ನೀರು ತಯಾರು ಮಾಡಿದವ ನಮ್ಮ ಅಪ್ಪದಾನ, ಗಾಳಿ ತಯಾರು ಮಾಡಿದವ ನಮ್ಮ ಅಪ್ಪದಾನ, ಜಲ ತಯಾರು ಮಾಡಿದವ ನಮ್ಮ ಅಪ್ಪದಾನ, ಬೆಂಕಿ ತಯಾರು ಮಾಡಿದವ ನಮ್ಮ ಅಪ್ಪದಾನ, ಗಾಳಿ ತಯಾರು ಮಾಡಿದವ ನಮ್ಮ ಅಪ್ಪದಾನ.
ಹೌದು. ಹೌದ. ಹೌದ. ನಮ್ಮಪ್ಪ. ಹೌದಲ್ಲ ತಮ್ಮ.
ಇದ್ರ ಒಳಗ ನಿಮ್ಮ ಅವ್ವನ ಬಗರಿ ಏನೈತಿ? ಇದ್ರಾಗ ವಿದ್ಯಾ ನಿನ್ನ ಸಂಬಂಧ ಏನದ?
ಏನೂ ಇಲ್ಲ ತಮ್ಮ, ಏನೂ ಇಲ್ಲ.
ಏ ಹುಡುಗಿ, ಶರೀರ ನಂದ ಭೂಮಿ ನಂದ ಅಂದ್ರ ನಿನ್ನ ಪಾತಾಳಕ ತುಳಿದು ಹೋಗ್ತಾನ.
ಏ ತುಳಿದು ಹೋಗ.
ನಮ್ಮ ಅಪ್ಪ ಏನ್ ಮಾಡ್ಯಾನ? ಒಂದೊಂದ ನಾಮಕರಣಗಳನ್ನ ಮಾಡ್ಯಾನ. ಜಗತ್ತದೊಳಗ ಒಂದು ನಾಮಕರಣಗಳ ಮಾಡ್ಯಾನ.
ಹೌದಲ್ಲ.
ಯಾಕಂದ್ರ ಇದಕ್ಕೆ ಏನ್ ಮಾಡಿದ? ಪೃಥ್ವಿ ಅಂತೇಳಿ ಕಿರಣ ಪೈಲೆ ಪ್ರಥಮದಾಗ ನಾಮಕರಣ ಮಾಡಿದ, ನೀರಿಗೆ ನೀರ್ ಅಂತೇಳಿ ಕಿರಣ ನಾಮಕರಣ ಮಾಡಿದ, ಬೆಂಕಿಗೆ ಬೆಂಕಿ ಅಂತ ನಾಮಕರಣ ಮಾಡಿದ.
ಹೌದು. ಮಾಡಿದಿಲ್ಲ. ಹೌದು.
ಈ ಜಗತ್ತದೊಳಗೆ ಎಷ್ಟು ನಾಮಕರಣಗಳು ಇಟ್ಟಲ್ಲ, ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ ತಯಾರು ಮಾಡಿ ಏಕಕಾಲಕ್ಕೆ ನಾಮಕರಣಗಳ ಮಾಡ್ಯಾನ, ನಾಮಕರಣಗಳ ಮಾಡ್ಯಾನ.
ಹಾ. ಹೌದು ಹೌದು ತಮ್ಮ.
ಇದರ ಒಳಗೆ ಹೆಣ್ಣು ಹುಟ್ಟಿಸಿದವನು ಅವನ ಅದಾನ, ಗಂಡು ಹುಟ್ಟಿಸಿದವನು ಅವನ ಅದಾನ.
ಇಡೀ ಬ್ರಹ್ಮಾಂಡ
ಇದರ ಒಳಗೆ ನಿನ್ನ ಪಡಿಕೆ ಪಾಲೇನೈತಿ, ನಿಮ್ಮ ಅವನ ಪಾಲೇನೈತಿ?
ಏನೂ ಇಲ್ಲಪ್ಪ.
ಒಂದು ಮಾತು ನನಗೆ ಹೇಳ್ತಾಳ, ಏ ಸೃಷ್ಟಿ ತಯಾರು ಮಾಡ್ಬೇಕಾದ್ರ ಮೊದಲು ನಿಮ್ಮ ಅಪ್ಪ ಬಂದು ನಮ್ಮ ಭುವನೇಶ್ವರಿ ಹತ್ತಕ ಬಂದು ಕೇಳ್ಯಾನೋ ಅಂತ ನನಗೆ ಹೇಳ್ತಾಳ.
ಏನಂತ? ಅಗ್ಗಿನ ಹುಚ್ಚಿ
ಏ ಹೊಚ್ಚ ಪ್ಯಾಲಿ, ಎಲ್ಲಿ ಅದ ನಿನ್ನ ಭುವನೇಶ್ವರಿ ಆ ಪೈಲೆ ಪ್ರಥಮದಾಗ?
ಭೂದೇವಲ್ಲ.
ಅವಾಗ ನಿಮ್ಮವ್ವ ಎಲ್ಲೆಲ್ಲಿ ಇದ್ದಿದ್ದಿಲ್ಲ, ನಿಮ್ಮವ್ವನ ಬಂದು ನಮ್ಮ ಅಪ್ಪ ಮಣ್ಣು ಕೇಳಿಲ್ಲ.
ಹಾ. ಕೇಳಿಲ್ಲ.
ಇದನ್ನ ಬಂದ ಕೇಳಿದ ಸುಳ್ಳಗೊಳ್ಳ ಬಂದ ಸ್ಟೇಜ್ ಮ್ಯಾಗ ಪೂಜೆ ಹೋಗಬೇಡ ನನ್ನ ಕೊಕಟ್ನೂರು ಗ್ರಾಮದಾಗ.
ಹೇಳಕ್ಕಿಗೆ ಸರಿಯಾಗಿ
ನಿನಗೆ ಹೇಳ್ತೀನಿ ಕೇಳ ತಂಗಿ, ಸೃಷ್ಟಿ ಹೆಂಗ ತಯಾರಾತ, ಶರೀರ ಹೆಂಗ ತಯಾರಾತ, ಜಗತ್ತು ಹೆಂಗ ಉತ್ಪತ್ತ ಆಯ್ತು.
ಹೇಳ್ತಮ್ಮ.
ಪೈಲೆ ಪ್ರಥಮದಾಗ ನಮ್ಮ ಅಪ್ಪ ಏನ್ ಮಾಡಿದ? ಒಂದು ಗಂಡು ಗೊಂಬೆ ತಯಾರು ಮಾಡಿದ, ನಿನ್ನ ಸೀರೆ ಸಂಬಂಧ ಇಲ್ಲಾರ್ದ.
ಹೌದಲ್ಲ.
ಅವಾಗ ಏನ್ ಮಾಡಿದ?
ಹಾ.
ಅವಾಗ ತನ್ನ ಹೊಂಕಳ ಒಳಗಿನ ಚೈತನ್ಯವನ್ನ ತೆಗೆದು ಏನ್ ಮಾಡಿದ?
ಹಾ.
ಒಂದು ಅದಮನ್ನು ಅಂತ ಗೊಂಬೆವನ್ನು ತಯಾರು ಮಾಡಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಏನೋ ಕುರಾನ ವಿಷಯ ಇದು.
ಅವಾಗಿದ್ದ ತಂಗಿನ ಹೇಳುವ ಅಂತದ್ ಏನಪ್ಪಾ ಅಂದ್ರ ಕುರಾಣದೊಳಗಿನ ವಿಷಯ ಹೇಳತ್ತನ. ಕುರಾಣದೊಳಗಿನ ಎಲ್ಲಾ ಇಸ್ಲಾಂ ಧರ್ಮದವ್ರದ್ದು ಇಲ್ಲಿ ಇಸ್ಲಾಮದ ಯಾವ್ದಪ್ಪ ಅಂದ್ರ ಉರುಸು ನಡೆದದ.
ಹೌದಲ್ಲ.
ಕುರಾಣದೊಳಗಿನ ವಿಷಯ ನೋಡಿದ್ರ ಸತ್ಯ ಇರ್ಬೇಕು, ಹೇಳಿದ್ರ ಸತ್ಯ ಕಾಣಿಸ್ಬೇಕು ಜನರಿಗೆ.
ಹೌದು.
ಅವಾಗ ಏನ್ ಮಾಡಿದ?
ಏನು ಮಾಡಿದ?
ಆ ಅದಮನಿ ಅಡಿಕಿನಿ ಎಲ್ಲೂ ತಕ್ಕೊಂಡ.
ಹಾ.
ಆ ಅದಮ್ಮನಿ ಅಡಿಕಿನಿ ಎಲ್ಲು ಅಂದ್ರ ಅದಮ್ಮ ಅಂದ್ರೆ ಏನು? ಗಂಡನ್ನು ಅಂತ ವಸ್ತು ಅದ.
ಗಂಡು ಗೊಂಬೆ.
ಅದ್ರದ್ದು ಎಡಕಿನಿ ಎಲ್ಲೂ ತಕ್ಕೊಂಡು ಏನ್ ಮಾಡಿದ? ಈ ಮಶಿಬ್ನಾಳ ಪಿತ್ತಗನಿನ ಪೀರಿನ ತಯಾರು ಮಾಡಿದ. ಐವತ್ತು ವರ್ಷದ ಹಿಂದಾಗಡೆ ನಾನು ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದು ಹೌದಲ್ಲ. ಹವ
ಅವಾಗ ಐವತ್ತು ವರ್ಷದ ಹಿಂದಾಗಡೆ ತಯಾರು ಮಾಡಿ ಇದಕ್ಕೆ ಏನ್ ಮಾಡಿದ?
ಮಾಡಿ
ಈ ಪಿತ್ತಗರಣಿ ಪೀರಿಗೆ ಇದಕ್ಕೇನ್ ಮಾಡಿದ?
ಇದಕ್ಕ
ಹವಾ ಅಂತ ನಾಮಕರಣ ಮಾಡಿದ ನಾನು ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದು.
ಅವಾಗ ಏನ್ ಮಾಡಿದ ಮಾಸ್ತರ?
ಏನ್ ಮಾಡಿದ?
ತಯಾರು ಮಾಡಿ ಕೆರೆದ ಏನ್ ಮಾಡಿದ? ಭೂಮಿ ತಲೆ ಮ್ಯಾಗ ಇಡ್ತಿದ್ದ.
ಹಾ.
ಇಡೋ ಹೊತ್ನ್ಯಾಗ ಒಂದು ಇಬ್ಲೀಸ್ ಅನ್ನೋ ಅಂತ ದೆವ್ ಬಂದ ಕಾಡಕ್ ಹತ್ತಿ ಬಿಡಿತು.
ಹೌದಲ್ಲ.
ಇಬ್ಲೀಸ್ ಅನ್ನೋ ಅಂತ ಪಿಸಾಚಿ ಬಂದ ಏನ್ ಮಾಡಾಕೈತು?
ಹಾ. ಏನ್ ಮಾಡ್ಲಕತ್ತಪ್ಪ?
ಸಾವಕಾಶಪ್ಪ.
ಇರ್ಲಿ, ಗುರುವಿನ ಆಶೀರ್ವಾದದ.
ಹೌದು.
ಅದಕ್ಕಾಗಿ ಮಾಸ್ತರ ಅವಾಗ ಏನ್ ಮಾಡಿದ ಪರಮಾತ್ಮ ಎರಡು ಗೊಂಬೆ ತಯಾರು ಮಾಡಿ ಇಡ್ತಿದ್ದ.
ಏನಾಯ್ತು? ಎರಡು ಅಲ್ಲ ದಿನ ಮಾಡಿರಿ.
ಇಬ್ಲೀಸ್ ಅನ್ನೋ ಅಂತ ದೆವ್ವ ಬಂದು ಕೆಡಿಸಿ ಹೋಗಾಕೈತು.
ಹೌದು.
ಅವಾಗ ವಿಚಾರ ಮಾಡಿದ ಪರಮಾತ್ಮ, ಅಲ್ಲ ಜಗತ್ತು ಸೃಷ್ಟಿ ಮಾಡ್ಬೇಕಂತ ನಾ ಮಾಡಾಕತ್ತೀನಿ ಕಾಯಕ, ಇದು ದೆವ್ವ ಬಂದು ಕೆಡಿಸಿ ಹೋಗಾಕೈತೈತಿ ಅಂದ್ರೆ ಇನ್ನು ದಗದ ಬ್ಯಾರೆ ಮಾಡ್ಬೇಕಂದ.
ಏನಂತ? ಹೌದು. ಹೆಂಗ?
ಏನ್ ವಿಚಾರ ಮಾಡಿದ?
ಹೇಳಪ್ಪ.
ಇನ್ನ ದೆವ್ವ ಕಣ್ಣಿಗೆ ಕಾಣಿಸ್ಬೇಕಾದ್ರೆ ಎದ್ರ ಕಣ್ಣಿಗೆ ಕಾಣ್ತಿತ್ತು?
ಆ ಎದಕ್ಕೆ ಕಾಣಿಸ್ತಿತ್ತು?
ಏನು ನಾಯಿ ತಯಾರು ಮಾಡ್ಬೇಕಂತೇಳಿ ತಯಾರು ಮಾಡಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹ
ಅವಾಗ ಏನ್ ಮಾಡಿದ? ತನ್ನ ಹೊಂಕಳವರೆಗಿನ ಕಾಮವನ್ನ ತೆಗೆದಕ್ಕೆ ಏನ್ ಮಾಡಿದ?
ಹ
ಅವಾಗ ಚೈತನ್ಯ ತೆಗೆದು ಏನ್ ಮಾಡಿದ? ಗಂಡ ಗಂಡ ನಾಯಿವನ್ನ ತಯಾರು ಮಾಡಿದ. ಗಿದಮ್ ಅಂತ ಹೇಳಿ ನಾಮಕರಣ ಇಟ್ಟ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದು ತಮ್ಮ.
ಗಿದಮ್ ಅಂತೇಳಿ ನಾಮಕರಣ ಮಾಡಿದ.
ಹ
ಮಾಡಿಕೆರಿಂದ ಏನ್ ಮಾಡಿದ? ನಾಯಿ ನಾಲಿಗೆ ಮೇಲೆ ಓಂ ಅನ್ನುವಂತ ಶಬ್ದವನ್ನು ಬರೆದ ಬಿಟ್ಟ. ಓಂ ಅನ್ನುವಂತ ಶಬ್ದ ಬರದ ಕೇರಿದ ನಾಯಿ ಕಾವಲಕ ಕೂಡಿಸಿದ.
ಹೌದು. ಹಾ, ಅವಾಗ
ಕೂಡಿಸಿ ಕೇರಿದ ಗಂಡು ಗೊಂಬೆ ಹೆಣ್ಣು ಗೊಂಬೆ ತಯಾರು ಮಾಡಿ ಇಟ್ಟು ಬಿಟ್ಟ.
ಹೌದು.
ಬರ್ಲಿ ಹೆಂಗ ಬರ್ತದೆ ಪಿಸಾಚಿ ಅಂದ.
ಅಂದಾಗ
ಅವಾಗ ಪಿಸಾಚಿ ಬರ್ಲಿಲ್ಲ. ಯಾಕೆ ಬರ್ಲಿಲ್ರಿ?
ಹಾ, ಯಾಕೆ ಬರ್ಲಿಲ್ಲ?
ಯಾಕಂದ್ರ ನಾಯಿ ಕಣ್ಣಿಗೆ ದೆವ್ವ ಆಗ್ಲಿ, ಭೂತ ಆಗ್ಲಿ, ಪಿಸಾಚಿ ಆಗ್ಲಿ, ತುಡುಗರಾಗ್ಲಿ, ಕಳುವಾಗ್ಲಿ, ಭೂಕಂಪಗಳಾಗ್ಲಿ, ಪ್ರಳಯಗಳಾಗ್ಲಿ, ಇದು ನಾಯಿಗೆ ಮಾತ್ರ ಗುರ್ತಾಗ್ತದ ಈ ಭೂಮಿ ತಲೆ ಮ್ಯಾಗ.
ಹೌದಾ? ಹೌದು ಹೌದು.
ಅದಕ್ಕಾಗಿ ನೋಡ್ರಿ, ನಾಯಿ ಭೂಕಂಪರ ಆಗ್ಲಿ ಏನಾರ ಆಗ್ಲಿ, ದೆವ್ವ ಪವ್ವ ಭೂತ ಪಿಸಾಚಿ ಕಾಣಕತ್ತಿದ್ವು ಅಂದ್ರ ನಾಯಿಗಳು ಏನ್ ಮಾಡ್ತಾವ?
ಹಾ, ಏನ್ ಮಾಡ್ತಾವ ತಮ್ಮ?
ಓ ಅಂತೇಳಿ ಅಳ್ತಾವ. ಯಾಕೆ ಅಳ್ತಾವು?
ಯಾಕ?
ಆ ನಾಯಿ ಕಣ್ಣಿಗೆ ದೆವ್ವ ಭೂತ ಪಿಸಾಚಿ ಎಲ್ಲ ಕಣ್ಣಿಗೆ ಕಾಣ್ತದ.
ಹೌದು.
ಅದಕ್ಕಾಗಿ ಮಾಸ್ತರ್ ಇನ್ನಮ್ಮನ್ನ ನೋಡ್ರಿ ಈ ಭೂಮಿ ತಲೆ ಮ್ಯಾಗ ಇಸ್ಲಾಂ ಧರ್ಮದಾಗ ಐದು ಹೊತ್ತ ನಮಾಜ್ ಮಾಡ್ತಾರ.
ಹೆಂಗ? ಹೌದಲ್ಲ?
ಏನ್ ಮಾಡ್ತಾರ? ಅಲ್ಲಾಹು ಅಕ್ಬರ್ ಅಂತ ಅಜಾ ಕೊಟ್ರಂದ್ರನ ಅವಾಗ ಗಂಡ ನಾಯಿ ಏನ್ ಮಾಡ್ತದ ಭೂಮಿ ಮ್ಯಾಗ?
ಏನಾಗ್ತದಪ್ಪ? ಏನ್ ಮಾಡ್ತದೆ?
ಅದಕ್ಕ ಓ ಅಂತೇಳಿ ಸೂರ್ಯ ಹಿಡಿತದ ಈ ಭೂಮಿ ತಲೆ ಮ್ಯಾಗ.
ಆ ಮ್ಯಾಲ್ಕ್ ಮೋದಿ ಮಾಡಿ ಒದರ್ತೈತೆ ಅದು.
ನಿನ್ನ ಮಶೀಬ ನಾಯಿ ಹೆಣ್ಣು ನಾಯಿ ಒದರಂಗಿಲ್ಲ, ಈ ಕಂಪಾಗಿ ಗಂಡು ನಾಯಿ ಒದರ್ತದ ಈ ಭೂಮಿ ತಲೆ ಮ್ಯಾಗ.
ಹೌದು ಹೌದಪ್ಪ.
ತಂಗಿ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೇಳಪ್ಪ.
ಇಲ್ಲಿ ಯಾವಾರ ಸೃಷ್ಟಿ ನಿರ್ಮಾಣ ಮಾಡಿದವ ನಮ್ಮ ಅಪ್ಪ ನಿಂದ ಏನೇನು ಮಣ್ಣು ಕೇಳಿಲ್ಲ, ನಿನ್ನ ಏನೋ ಸೀರೆ ಕೇಳಿಲ್ಲ, ನಿನ್ನ ಶರೀರ ಕೇಳಿಲ್ಲ, ನಿಂದ ಏನೇನೋ ಪಾಲ ತಗೊಂಡಿಲ್ಲ ಅವ.
ಹಾ, ಇಲ್ಲ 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 ಇಲ್ಲ.
ಯಾಕೆ ತಗೋತಾನ ಪಾಲ?
ಏನ್ ಕೆಲಸ?
ಇಲ್ಲಿ ಮಾತು ವಿಚಾರ ಮಾಡುವಂತ ಮಾತದ.
ಹೌದು.
ಪೈಲೆ ಪ್ರಥಮದಾಗ ನಿರಾಕಾರದಾಗ ಇವ್ರು ಅವು ಇಲ್ಲ, ನಿರಾಕಾರದಾಗ ಇವ್ರು ಅವು ಇಲ್ಲಾರ್ದಾಗ ಅವನ ಹುಡಿಸಿದವ ನಮ್ಮ ಅಪ್ಪದಾನ.
ಇಲ್ಲ. ಹೌದಲ್ಲ?
ಇಚ್ಛಾ ಮಾಡಿದ ಇಚ್ಛಾ ಶಕ್ತಿನ ತಯಾರು ಮಾಡಿದ, ಮೋಹ ಮಾಡಿ ಮೋಹ ಶಕ್ತಿನ ತಯಾರು ಮಾಡಿದ, ಜ್ಞಾನ ಮಾಡಿ ಜ್ಞಾನ ಶಕ್ತಿನ ತಯಾರು ಮಾಡಿದ, ಕ್ರಿಯಾ ಮಾಡಿ ಕ್ರಿಯಾ ಶಕ್ತಿನ ತಯಾರು ಮಾಡಿದ.
ಹಾ, ಹೌದು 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 ಹೌದು.
ಅವಾಗ ಎಲ್ಲೈತಿ ನಿನ್ನ ಹೆಣ್ಣ?
ಇಲ್ಲ.
ಏ ಹುಡುಗಿ, ಸತ್ಯ ಇದ್ರ ಸತ್ತಾಳ್ಯಾಕ ನಿನ್ನ ಮಾಯಿ, ನಿತ್ಯ ಇದ್ರ ಕುತ್ತಾಳ್ಯಾಕ ನಿನ್ನ ಮಾಯಿ, ತೋತಿನ ಗಡಿಗೆ ತಗೊಂಡ ಹತ್ತಿ ಇತ್ತು ಹೊರಗ ಕುತ್ತಾಳ್ಯಾಕ ನಿನ್ನ ಮಾಯಿ, ಎಲ್ಲಿದಾಳ ನಿನ್ನ ಮಾಯಿ?
ಹಾ, ಹೌದು. ಚಟ ಆಯ್ತು ಹೊರಗೊಂಡ್ರು. ಹೌದಲ್ಲ?
ಎಲ್ಲೈತಿ ನಿನ್ನ ಹೆಣ್ಣ?
ಇಲ್ಲ.
ಏ ತಂಗಿ, ಈ ಜಗತ್ತದೊಳಗೆ ನಿನ್ನ ಹೆಣ್ಣಂಬುದು ಎಲ್ಲೆಲ್ಲಿ ಜಗತ್ತದಾಗಿಲ್ಲ.
ಹೌದಾ?
ನಮ್ಮಪ್ಪ ಬೇಕಂತೇಳಿಕೆಯಿಂದ ಸೃಷ್ಟಿ ಮಾಡ್ಕೊಂಡ ನಿನ್ನ ನಿನ್ನ ನನ್ನ ಸಲುವಾಗಿ.
ಹೌದಲ್ಲ?
ಅದಕ್ಕಾಗಿ ತಂಗಿ, ಇಲ್ಲಿ ಒಂದು ಯಾವಾರ ಏನ್ ಹೇಳ್ತಾಳ ಮಾಸ್ತರ್?
ಮುಂದೇನಾಯ್ತು?
ಇನ್ನ ಇಲ್ಲಿ ಲೌಕಿಕದಾಗಿನ ಯಾವಾರ ಮಾತಾಡ್ತಾಳ, ಇಲ್ಲಿ ಕಾಗಿದ ಅದಕ್ಕೆ ತಂದಾಳ ಅಂದ್ರ ಮಾಸ್ತರ, ಇಲ್ಲ ಕಾಗಿದ ವಿಷಯ ಒಂದು ಕೇಳಿದ್ರ ಅವರು.
ಹೆಂಗ? ಕಾಗಿ ಕಾಗಿ ತಂದ ನೋಡ. ಒಬ್ರು ವಿಷಯ ಕೇಳಿದ್ರ ಅದನ್ನ. ಹೌದು.
ಅಂದ್ರ ಮಣ್ಣು ಎದರ ಸಲುವಾಗಿ ಮಾಡ್ತಾರ? ಪೈಲೆ ಪ್ರಥಮದಾಗ ಮಣ್ಣು ಮಾಡುವುದು ಎದರದಿಂದ ಉತ್ಪತ್ತಿ ಆಗ್ಯದ ಅಂತ ಕೇಳಿದ್ರ ಅವ್ರು.
ಹೌದಲ್ಲ?
ಹೇಳುದೆಲ್ಲ ಹೇಳ್ತಾಳ ಕರೆ, ಒಳಗೆ ಏನ್ ಮಾಡ್ತಾಳು? ಬದನಿಕಾಯಿ ತಿನ್ನೋದಗದ ಮಾಡ್ತಾಳ.
ಏ ಹಂಗ ಮಾಡ್ತಾಳಕಿ, ಚಟ ಐತೆಕಿ.
ಏ ಹುಚ್ಚಪ್ಯಾಲಿ, ಪೈಲೆ ಪ್ರಥಮದಾಗ ಆದಿಲ್ಲ ಕಾದಿಲ್ಲ ಅಂತೇಳಿ ಎರಡು ಕಾಗೆಗಳಿದ್ದು.
ಹೌದಲ್ಲ?
ಪೈಲೆ ಪ್ರಥಮದಾಗ ಆದಿಲ್ಲ ಕಾದಿಲ್ಲ ಅಂತ ಎರಡು ಕಾಗೆಗಳಿದ್ದು.
ಹೌದ?
ಇದು ಇಸ್ಲಾಂ ಧರ್ಮದವ್ರಿಗೆ ಗುರ್ತದ.
ಏ ಐತೆ.
ಅವಾಗ ಇದ್ದವ್ರೇನು ಆದಿಲ್ಲ ಕಾದಿಲ್ಲ ಅಂತೇಳಿ ಕೇರಿಂದ ಅವ್ರ ಹೆಸರನ್ನ ಎರಡು, ಒಂದ ಅಣ್ಣ ಮತ್ತು ಒಬ್ಬ ತಮ್ಮ.
ಹೌದು.
ಅವಾಗ ಏನಾಗಿತ್ತು, ಇಬ್ಬರು ಏನ್ ಮಾಡಿಬಿಟ್ರು, ಅವಾಗ ಅವ್ರವ್ರ ಒಳಗೆ ಜಗಳ ಹತ್ತಿ ಬಿಡಿತು.
ಹಾ, ಮುಂದೇನಾಯ್ತಪ್ಪ?
ಜಗಳ ಹತ್ತು ಇದು ಏನಾಗಿತ್ತಪ್ಪ ಅಂದ್ರ ಮಾನವ ಜನ್ಮಕ್ಕೆ ಅವಾಗ ಆದಿ ಮಾನವರು ಅಂತ ಹೇಳ್ತಿದ್ರಲ್ರಿ.
ಹೌದ?
ಆದಿ ಮಾನವರು ಅಂದ್ರ ಮಾನವನ ಮನುಷ್ಯನ ತಕ್ಕ ಅರು ಇದ್ದಿದ್ದಿಲ್ಲ, ಜ್ಞಾನ ಇದ್ದಿದ್ದಿಲ್ಲ, ತಿಳುವಳಿಕೆ ಇದ್ದಿದ್ದಿಲ್ಲ, ಬುದ್ಧಿ ಇದ್ದಿದ್ದಿಲ್ಲ.
ಹೌದು ಹೌದಪ್ಪ.
ಒಂದು ಮನುಷ್ಯ ಸತ್ತು ಹೋಗಿಬಿಟ್ಟಿತ್ತು.
ಅವಾಗ ಏನಾಯ್ತ?
ಮನುಷ್ಯ ಒಂದು ಸತ್ತು ಹೋಯ್ತು.
ಹಾ,
ವಾದ ಸಂದರ್ಭದಾಗ ಎಲ್ಲಿ ಹೋಗಿ ಮಣ್ಣು ಮಾಡಬೇಕು, ಏನ್ ಮಾಡಬೇಕು, ಎಲ್ಲಿ ಹುಗಿಬೇಕು, ಏನ್ ಮಾಡಬೇಕು ಅನ್ನೋದು ವಿಚಾರ ಇದ್ದಿದ್ದಿಲ್ಲ.
ಗುರುತಿದ್ದಿದ್ದಿಲ್ಲ.
ಅವಾಗ ಏನ್ ಮಾಡಿದ್ರು, ತಗೊಂಡ ಕೆರಿಂದ ಹಂಗ ತಿರ್ಗಾಕ್ ಹತ್ತಿ ಬಿಟ್ರು.
ಹೌದು.
ತಿರ್ಗಾಕ್ ಹತ್ತಿದ್ರು.
ಹಾ,
ಹಿಂಗೆಲ್ಲಾ ಸಭಾ ಹೆಂಗ ಕೂಡಿದಲ್ಲ, ಹಿಂಗೆಲ್ಲಾ ದೈವ ಕೂಡಿ ಬಿಟ್ಟಿತ್ತು.
ಹೌದು.
ದೈವ ಕೂಡಿದ ಸಂದರ್ಭದಾಗ ವಿಚಾರ ಬತ್ತು. ಒಬ್ಬ ಮನುಷ್ಯ ಏನ್ ಮಾಡಿದ, ಅಲ್ಲಿ ಕಾದಿಲ್ ಮತ್ತು ಆದಿಲ್ ಅನ್ನೋ ಅಂತ ಎರಡ ಅಣ್ಣ ತಮ್ಮ ಕಾಗಿಗಳ ಬಡಿದಾಡಿಕೆರಿಂದ ಸಣ್ಣ ತಮ್ಮ ಸತ್ತ ಬಿಟ್ಟ.
ಏನ್ ಮಾಡಿದಪ್ಪ? ಹೌದು.
ಸಣ್ಣ ತಮ್ಮ ಸತ್ತ ಬಿಟ್ಟ.
ಅವಾಗ ಏನಾಯ್ತ?
ಸತ್ತ ಕೂಡ್ಲೇನ ಒಬ್ಬ ಕಣ್ಣ ಅವನ ದೃಷ್ಟಿ ಅದ್ರ ಮ್ಯಾಲ ಹೋಗಿ ಬಿದ್ದು ಬಿಡ್ತು.
ಹಾ, ಬಿತ್ತಲ.
ಕಣ್ಣಿನ ದೃಷ್ಟಿ ಅದ್ರ ಮ್ಯಾಲ ಬಿತ್ತು. ಅಲ್ಲ, ಎರಡೂರು ಬಡಿದಾಡಕತ್ತಿದ್ವು, ಅದು ಜಿಗಿದಾಡ್ತಿತ್ತು, ಇದು ಜಿಗಿದಾಡ್ತಿತ್ತು. ಅವ ನಾವು ಹೊಡಿತಿದ್ದ, ಅವ ನಾವು ಹೊಡಿತಿದ್ದ.
ಹೌದಾ?
ಹಿಂಗ್ಯಾಕ್ ಮಾಡಾಕತ್ತಾರ, ತಳಗ ಬಿದ್ದವ್ ಮ್ಯಾಲ ಹೇಳುವಲ್ಲ ಅಂತೇಳಿ ವಿಚಾರ ಮಾಡಿದ್ರು.
ಹೌದಪ್ಪ.
ಅವಾಗ ಏನ್ ಮಾಡ್ತದು ಗಂಡಕ್ಕಾಗಿ ಆದಿಲ್ ಅನ್ನೋ ಅಂತದ್ದು.
ಏನ್ ಮಾಡ್ದ?
ಅವಾಗ ಅಣ್ಣಿದ್ದಾವ ಏನ್ ಮಾಡಿದ, ಆ ಬರ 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 ಅದನ್ನ ತೆಗ್ಗ ತೆಗದಕ್ಕೆ ಏನ್ ಮಾಡ್ತಿ, ಎರಡು ಕಾಲಿಲೆ ಅದನ್ನ ಕಾಗಿನ ತಮ್ಮನ ಒಳ ಮುಚ್ಚಿ ಹಾಕಿ ಬಿಡಿತು.
ಹಾ ಹಾ, ಹೌದಾ?
ಮುಚ್ಚಿ ಕೆರೆಯ ಮ್ಯಾಲ ಮಣ್ಣು ಹಾಕಿ ಕೆರಿಂದ ಸುಮ್ಮನೆ ನಿಂತು ಬಿಡಿತು.
ಹಾ, ಹೌದು.
ಅವಾಗ ಒಬ್ಬನ ಕಣ್ಣು ನೆದರ ಬಿತ್ತು. ಬಂದು ನೋಡ್ತಾರ.
ಏನಂತ?
ನೋಡಿದ ಕೂಡಲೇ ಆ ಕಾಗಿವನ್ನ ಮಣ್ಣು ಕೊಟ್ಟದ ನೋಡಿ ಇದೊಂದು ಸತ್ಯತ್ತಿರ್ಲಿ ಅವಾಗ ಮಾನವ ಮನುಷ್ಯ.
ಹಾ, ಹೌದಲ್ಲ?
ಅವಾಗ ಏನ್ ವಿಚಾರ ಮಾಡಿದ್ರು, ಆ ಹಾ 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 ಹಿಂಗೈತೆ ಇದ್ರ ಯಾವ ಅಂತೇಳಿ ವಿಚಾರ ಮಾಡಿದ್ರು.
ಏನ್ ಮಾಡ್ತಾರ? ಹೌದಪ್ಪ.
ಅವಾಗ ಏನ್ ಮಾಡಿದ್ರು, ಹೋಗಿ ಕೇರಿಂದ ಮತ್ತೇನ್ ಹೇಳ್ತಾಳ ಗೊತ್ತೇನ್ರಿ, ಇವರು ಮೂರ ಮಂದಿ ತಗೊಂಡಿಕೆಂದ ತಿರುಗ್ತಿದ್ರು ಇದನ್ನ ಹೆಣ ಅಂತ ಹೇಳ್ತಾಳೆ.
ಹಾ, ಏನ್ ಹೇಳ್ತಾಳ?
ಎಲ್ಲಿ ಮಾತಾಡ್ತಾಳೋ ಏನು ಸುದ್ದಿ? ಏ ಹುಚ್ಚಗೊಟ್ಟಿ, ಹೆಣಕರ ಎಷ್ಟು ಮಂದಿ ಹೆಗಲು ಕೊಡ್ತಾರ ಗೊತ್ತೈತೆ ಇಲ್ಲೋ ನಿನಗೆ?
ಹುಚ್ಚೈತೆ ಅದ, ಹಂಗ ಮಾತಾಡ್ಬ ಗುರುತಿಲ್ಲ ಆಕಿಗೆ.
ಏ ಹುಚ್ಚ ಪ್ಯಾಲಿ, ನಾಲ್ಕು ಮಂದಿ ಹಿಡಿತಾರ, ಒಬ್ರು ತಲಿ ಹಿಡಿತಾರ, ಐದು ಮಂದಿ ಇರ್ತಾರ ಅಲ್ಲಿ.
ಹಾ, ಹೌದಾ?
ಮಾತಾಡೋ ಮಾತುಗಳ ಮೊದಲು ವಿಚಾರ ಮಾಡ್ಕೊಂಡು ಮಾತಾಡುತ್ತ ಬಾ.
ಆಕೆ ಗುರುತಿಲ್ಲ.
ಅದೆಲ್ಲ ನಿನಗೆ ಯಾವಾರ ಗೊತ್ತಿಲ್ಲ. ಅದಕ್ಕೆ ಪೂಜೆ ಆಗಿ ಹೋಗ್ಬೇಕಾದ್ರ ಐದು ಪೂಜೆ ಆಗತ್ತಾವ ಅಲ್ಲಿಂದ ಮನೆಯಿಂದ ಎಬ್ಬಿಸಬೇಕಾದ್ರ.
ಹೌದಾ?
ಪೈಲೆ ಪ್ರಥಮದಾಗ ಮನಿ ಒಳಗ ನಾಲ್ಕು ಪೂಜೆ ಆಕಾವ, ಸ್ಮಶಾನದೊಳಗ ಬಂದಕ್ಕೆ ಮತ್ತೊಂದು ಪೂಜೆ ಆಗ್ತದ.
ಹಾ,
ಇಲ್ಲಿ ಎಲ್ಲ ಯಾವಾರ ನಿನಗ ಅದ್ರದ್ದು ಯಾವಾರ ಗೊತ್ತಿಲ್ಲ.
ಗುರುತಿಲ್ಲ.
ಸುಳು ಸುಳು ಬಂದ ಕತ್ತಿ ಕತ್ತಿ ಬಗಳಬೇಡ ಇಲ್ಲಿ ಸ್ಟೇಜ್ ಮ್ಯಾಗ ಬಂದ ನನ್ನ ಮುಂದ.
ಹೇಳ್ತಮ್ಮ, ಬಿಡಬೇಡ ಆಕಿನ.
ಅದಕ್ಕಾಗಿ ಮಾಸ್ತರ ಮುಂದೆ ಏನ್ ಮಾಡಿದ್ರು, ಅದನ್ನ ಓದಕ್ಕೆರಿಂದ ತೆಗ್ಗ ತೆಗೆದ್ರು.
ಹಾ,
ತೆಗ್ಗ ತೆಗೆದು ಏನ್ ಮಾಡಿದ್ರು, ಅದ್ರೊಳಗೆ ಧನ್ಯ ಮಾಡಿದ್ರು.
ಹೌದು.
ಧನ್ಯ ಮಾಡಿದ್ರು. ಧನ್ಯ ಮಾಡಿ ಕೆರಿಂದ ಏನ್ ಮಾಡಿದ್ರು ಮಾಸ್ತರ, ತಲಿ ಮ್ಯಾಲ ಒಂದು ಕಲ್ಲಿಟ್ರು.
ಏನ್ ಮಾಡಿದ್ರು? ಹಾ, ತಲೆ ಮೇಲೆ ಒಂದು ಕಲ್ಲ ಐತ್ಲ, ಹೆಂಗ?
ಇಲ್ಲೊಂದು ವಿಷಯ ಅದ ನೋಡ್ರಿ, ತಲಿ ಮ್ಯಾಲ ಒಂದು ಕಲ್ಲಿಟ್ರು, ಕಾಲ್ ಕಡೆ ಒಂದು ಕಲ್ಲಿಟ್ರು.
ಹಾ, ಹೌದು, ಎರಡು ಕಲ್ಲ.
ಎರಡು ಕಲ್ಲು ಯಾಕೆ ಬಂದು ಇಸ್ಲಾಂ ಧರ್ಮದಾಗ ಸತ್ತ ಕೂಡ್ಲಿ ಎರಡು ಕಲ್ಲುಗಳು ಇಡ್ತಾರ.
ಹೌದು, ಇಡ್ತಾರಲ್ಲ.
ಒಂದು ತಲಿ ಮ್ಯಾಲ ಒಂದು ಕಲ್ಲು ಇಡ್ತಾರ, ಒಂದು ಕಾಲ್ ಕಡೆ ಒಂದು ಕಲ್ಲು ಇಡ್ತಾರ. ಎದರ ಸಲುವಾಗಿ ಇಡ್ತಾರ? ಈ ಕಲ್ಲಿನ ಹೆಸರೇನು? ಕಲ್ಲು ಅದಾವ್ರು ಯಾರು?
ಹೋ ಹೋ ಹೋ, ಈ ಹುಡುಗಿನ ಕೇಳ.
ಇಲ್ಲಿ ಇವತ್ತು ನೋಡಿ, ಇದು ಏನಂತಾರಪ್ಪ ಅಂದ್ರೆ ಇದಕ್ಕ ಇದಕ್ಕೆ ಚಪ್ಪ ತರ ಚಪ್ಪ.
ಹಾ,
ಇದನ್ನ ಚಪ್ಪು ಬಿಚ್ಕೊಂಡು ನೀರು ರೊಕ್ಕ ತಗೊಂಡು ಹೋಗ್ಬೇಕಿನ್ ಎಲ್ಲಿ ಮಸಬಿನಾಳ ಊರಿಗೆ.
ಹಾಕಿನ ಉರುಳ.
ಅದಕ್ಕಾಗಿ ಮಾಸ್ತರ ಇಲ್ಲಿ ದಗದ ಏನಾತಪ್ಪ ಅಂತಂದ್ರನ, ಅವಾಗ ತಂದ ಧನ್ಯ ಮಾಡಿದ್ರು.
ಹಾ ಹೆಂಗಪ್ಪ ಮಾಡಿದಿಲ್ಲ.
ಧನ್ಯ ಮಾಡಿ ಕೇರಿಂದ ಏನ್ ಮಾಡಿದ್ರು ಮಾಸ್ತರ, ಅವಾಗ ಮಣ್ಣು ಕೊಟ್ರು.
ಹಾ ಹೌದು
ಅಲ್ಲಿ ಹಿಡ್ಕೊಂಡು ಏನಾಗಿ ಬಿಡಿತು ಎಲ್ಲಾ ಮಂದಿಗೆ. ಅವಾಗ ಇದ ತರನ ಸತ್ತ ಕೂಡ್ಲೆ ನಾ ಮಣ್ಣು ಮಾಡ್ಬೇಕಂತ ಹೇಳ್ಕೊಂಡು ಎಲ್ಲಾರು ಅವಾಗ ತಿಳ್ಕೊಂಡ್ಕೇಂದ್ ಭೂಮಿ ತಲೆ ಮ್ಯಾಗ ಮಣ್ಣು ಕೊಟ್ಕೋತ ಹೋಗಕತ್ತಿ ಬಿಟ್ಟು.
ಹೌದು ಹೌದಪ್ಪ.
ಇದ್ರ ಯಾವಾರ ಹಿಂಗದ.
ಖರೆ ಇಲ್ಲಿ ಒಂದು ವಿಷಯ ಐತ್ಲ.
ಏನ್ ಮತ್ತೇನ್ ಹೇಳ್ತಾಳ, ಇನ್ನ ಸತ್ತ ಮ್ಯಾಲ ಮೂರು ಕೂಳಿ ಯಾಕ ತಂದಿಡ್ತಾರ ಗೋರಿ ಮ್ಯಾಗ
ಹಾ ಆ ರಗಡ ಪಕ್ಷಿಗಳು ಇದ್ದುಲ್ಲ,
ಅಂದ್ರ ಕಾಗಿಗೆ ತಂದಿಡ್ಬೇಕಾದ್ರ ಒಂದು ಕಾರಣದ.
ಹೆಂಗ?
ಅಂದ್ರ ಏನ್ ಹೇಳ್ತಾಳ ಹೆಣ್ಮಗಳು, ಏ ತಂಗಿ ಇಲ್ಲಿ ಮೂರು ಕೂಳು ತಂದಿಡ್ಬೇಕಾದ್ರೆ ನಿನಗೊಂದು ಯಾವಾರ ಹೇಳ್ತಾನೆ ಕೇಳು.
ಹಾ ಹೇಳ್ತಮ್ಮ.
ಮನಿ ಒಳಗ ಏನಾಯ್ತು, ಅನ್ನ ಆಯ್ತು.
ಆಯ್ತಲ್ಲ,
ಗುಡಿ ಒಳಗ ಬಂದ ಕೂಡ್ಲೆ ಪ್ರಸಾದ ಆಯ್ತು.
ಆಯ್ತ.
ಸ್ಮಶಾನಕ್ಕ ಗೋರಿ ಮ್ಯಾಲ ಮೂರು ಕೂಳಿ ಯಾಕಾಯ್ತು?
ಹಾ ಒಂದೇ.
ಇದಕ್ಕ ಮೂರು ಶಬ್ದ ಬಂದಾವ. ಇರುವುದು ಒಂದ ಅನ್ನದ, ಇರುವುದು ಒಂದ.
ಹೌದಲ್ಲ.
ಮನಿ ಒಳಗೆ ಏನ ಅನ್ನ ತಯಾರಾಗ್ಯದ, ಇದು ಅನ್ನ ಆಗಬೇಕಾಗಿತ್ತು.
ಹಾ
ಗುಡಿ ಒಳಗ ಹೋದ ಕೂಡ್ಲೆ ದೇವ್ರ ಗುಡಿಯಾಗ ಹೋದಾಗ ಪ್ರಸಾದ ಆಯ್ತು.
ಹೌದು
ಸ್ಮಶಾನಕ್ಕೆ ಬಂದ ಕೂಡ್ಲೆ ಮೂರು ಕೂಳ ಆಯ್ತು.
ಹೌದು ಹೌದು.
ಇಲ್ಲಿ ಮೂರು ಕೂಳು ಯಾಕೆ ಇಡಬೇಕಾಯ್ತು?
ಯಾಕ?
ಈ ಮೂರು ಕೂಳು ಇಡಬೇಕಾದ್ರ ಇದು ಮಾನವ ಜನ್ಮ ಹೆಂಗೈತಿಪ್ಪ ಅಂತಂದ್ರ ಮಸ್ತರ, ಇದು ಹುಟ್ಟಿ ಬರಬೇಕಾದ್ರೆ ಹೆಂಗೈತಿಪ್ಪ ಅಂದ್ರ ಸತ್ತ ಹುಟ್ಟಿ ಸತ್ತ ಹುಟ್ಟಿ ಹುಟ್ಟುಟ್ಟಿ ಹೊಳ್ಳಿ ಬರಾಕ ಹುಲ್ಲು ಜನ್ಮ ಅಲ್ಲ.
ಹಾ ಹೇಳಪ್ಪ. ಹೌದಲ್ಲ.
ಅದಕ್ಕಾಗಿ ಇದ್ರದ ಯಾವಾರ ಹೆಂಗೈತಿಪ್ಪ ಅಂತಂದ್ರನ, ಪೈಲೆ ಪ್ರಥಮದಾಗ ಬ್ರಹ್ಮಣ ಶ್ರಾಪ ಆಗ್ಯದ.
ಹೆಂಗ?
ಇದಕ್ಕೆ ಬ್ರಹ್ಮಣ ಶ್ರಾಪ ಆಗ್ಯದ.
ಹೌದು ಹೌದು.
ಇದಕ್ಕೆ ಏನಾಗ್ಯದಪ್ಪ ಅಂದ್ರ ಪೈಲೆ ಪ್ರಥಮದಾಗ ಬ್ರಹ್ಮಣ ಶ್ರಾಪ ಆಗ್ಯದ.
ಹಾ
ಅವಾಗ ಇಲ್ಲಿ ಮೂರು ಕೂಳು ಯಾಕ ತಂದ ಕೇರಿಂದ ಇಡ್ತಾರೋ?
ಯಾಕಪ್ಪ?
ಏನ ಕಾಗಿನ ಬಂದ ಕೇರಿಂದ ಅದನ್ನ ಅನ್ನ ಮುಟ್ಟಬೇಕಾಗ್ಯದ.
ಹಾ
ನೋಡ್ರಿ, ಯಾವ ಬೇಕಾದಂತ ಕಾಗಿ ಯಾವ ಬಂದ್ರ ಪಕ್ಷಿಗಳು ಮುಟ್ಟಿದ್ರ ಅದಕ್ಕೆ ಅಲಾವಿಲ್ಲ.
ಹೌದಾ?
ಅಲ್ಲಿ ಎಲ್ಲಾರು ಮೂರು ದಿನದ ಮ್ಯಾಲ ಹೋಗಿ ಕೇಳಿದ ಮೂರು ಕೂಡು ತಗೊಂಡು ಹೋಗಿ ಆ ಗೋರಿ ಮೇಲೆ ಇಟ್ಟು ಕೇಂದ್ರ ಎಲ್ಲಾರು ದೂರ ಹೋಗಿ ಕೂಡ್ತಾರ.
ಹಾ ಕೊಡಿರ್ತಾರ.
ಅದು ಯಾವಾಗ ಬಂದ ಕೇರಿಂದ ಕಾಗಿ ಬಂದ ಅನ್ನ ಮುಟ್ಟಿ ಹೋಗ್ತದಲ್ಲ, ಅನ್ನ ಮುಟ್ಟಿ ಹೋದ ಕೂಡ್ಲೇನ ಅಲ್ಲಿ ಎರಡು ದಾರಿಗಳದಾವ, ಒಂದು ಸ್ವರ್ಗ ಒಂದು ನರಕ.
ಅವಾಗ ಯಾವ್ಯಾವ? ಹೌದಲ್ಲ,
ಅಲ್ಲಿ ಏನೈತಿಪ್ಪ ಅಂತಂದ್ರಣ ಸ್ವರ್ಗ ಮತ್ತು ನರಕ.
ಐತಲ್ಲ.
ಇಲ್ಲಿ ಹೆಂಗೈತಿ ಹೇಳ್ತಾನೆ ಕೇಳ್ತಂಗಿ, ಇವು ಮಾಡಿರ್ತಕ್ಕಂಥ ಪಾಪಗಳಾಗಲಿ ಪುಣ್ಯಗಳಾಗಲಿ ಪರೋಕ್ಷಗಳಾಗಲಿ ಇವು ಏನೇನು ಭೂಮಿ ತಲೆ ಮೇಲೆ ಮಾಡ್ಯಾನಲ್ಲ, ಇದು ಮಾಡಿರ್ತಕ್ಕಂಥ ಪಾಪ ಎಲ್ಲಿ ಕಳಿಬೇಕಾಗ್ಯದ?
ಹೇಳಪ್ಪ. ಹಾ ಹೌದು
ಈ ಕಾಗಿ ಎತ್ತಕ ಬಂದ ಕೇರಿಂದ ಈ ಮಾನವನ ಪಾಪ ಕಳಿಬೇಕಾಗ್ಯದ.
ಹೌದಲ್ಲ.
ಅದಕ್ಕಾಗಲೇ ಪೈಲೆ ಪ್ರಥಮದಾಗ ತಂಗಿ ಅಲ್ಲಿ ಮಾನವನ ಸತ್ತ ಕೂಡ್ಲೇನ ಗೊತ್ತಿದ್ದಿದ್ದಿಲ್ಲ, ಆ ಕಾಗಿಯನ್ನ ಕೆದರಿಕೆರಿಂದ ಮಣ್ಣು ಕೊಟ್ಟಿತ್ತಲ್ಲ, ಅದರ ಉಪದೇಶಕ್ಕಾಗಿ ಕೇರಿಂದ ಮಾನವನ ನೋಡಿ ಕೇರಿಂದ ಕಾಗಿ ಮಣ್ಣು ಕೊಟ್ಟದಂದ್ರ ಕಾಗಿ ಬಂದ ಕೇರಿಂದ ಇಲ್ಲಿ ಹಕ್ಕಿಯನ್ನ ತಿನ್ನಬೇಕಾಗ್ಯದ.
ಹಾ ಹೌದು ಹಾ
ಇದು ಗೋರಿ ಮ್ಯಾಲ ಅಂತೇಳಿ ಕೇರಿಂದ ಇದನ್ನ ಶಾಸ್ತ್ರ ಬುದ್ಧವಾಗಿ ಕೇರಿಂದ ವೇದಶಾಸ್ತ್ರ ಪುರಾಣಗಳು ಹೇಳ್ತಾವ.
ಹಾ ಇದು ಇಷ್ಟ ಐತ್ ತಂಗಿ ಕೆಲಸ ಬರೋಬ್ರಿಲ್ಲ ಇದು.
ಇದರದಾಗದ ಹಿಂಗ ತಂಗಿ ಏನ ಮಾಸ್ತರ, ಯಾಕಂದ್ರೆ ಇನ್ನೊಂದು ಯಾವ ತಂದಾಳ ನೋಡ್ರಿ, ಒಳಗೆ ಸೀರಿ ಯಾವ ತಗೊಂಡು ಬಂದಾಳ.
ಮತ್ತ ಸೀರೆ ತಂದಾಳ, ನಿನಗ ಏನ್ ಮಾತು ಬೇರೆ ಮಾತಾಡ್ತಾಳ?
ಏನ್ ಮಾತಾಡ್ಯಾಳ?
ಏನು ನೀನು ಜೋಕುಮಾರ್ ಅಂತ ಅದು ಮತ್ತ ಸಾಮಾನ್ಯ ಇತ್ತು, ನಿಂದು ಸಾಮಾನ್ಯ ಇದ್ರೆ ಹೊಡಿಬೇಕಾಗಿತ್ತು ಪಿರಂಜಲಿ ಕಾಯಿ ಅತ್ತ.
ಹ ಏ- ಏನಾಗೈತತ್ರಿ?
ಪಿರಂಜಲಿಕಾಯಿ ಜೋಕುಮಾರ್ ಸೊಂಟು ಸುತ್ತಗಿಸಿದ ಜಾಲಿಕಾಯಿ ಬಡ್ದೈತಿ ನೀ ಹೇಳಿದ್ದಿ.
ಏ ಖರೆ ಐತ್ರಿಲ್ಲ?
ಈಗ ನಿಂದು ಐತಿಲ್ಲ ಸಾಮಾನ, ನಿಂದು ತಗೊಂಡು ಒಂದ್ ಪಿರಂಜಲಿ ಕಾಯಿ ಬಡಿ ಅಂತ ಹೇಳ್ತಾಳ.
ಹಾ. ಏ ಹೊಚ್ಚ ಪ್ಯಾಲಿ, ಎಟ್ಟರ ಮಳ್ಳದಿ ನೀನು.
ಏನು ಹುಚ್ಚೈತು ಇದು? ಮತ್ತ ಅಕ್ಕಿ ಸಾಮಾನು ಅದಾವಲ್ಲ
ಅಲ್ಲ ಅಲ್ಲ, ಬರೀ ಲೌಕಿಕ ವ್ಯವಹಾರ ಮಾತಾಡಬೇಡ, ಬರೀ ಲೌಕಿಕ ವ್ಯವಹಾರ ಮಾತಾಡ, ಬರೀ ಸೀರೆ ಆತು, ಪಡಿಕೆ ಆತು, ಗಾಗ್ರಿ ಆತು, ದೋತ್ರ ಆತು, ಈ ವ್ಯವಹಾರ ಮಾತಾಡಬೇಡ.
ಅಂತ ಹುಚ್ಚ. ಹೇಳ ನೀನು.
ನನಗತೆ ದೃಷ್ಟಾಂತ ಸಿದ್ಧಾಂತ ವೇದಾಂತ ಮಾತಾಡ ಅಂದ್ರ ಒಂದ್ ವ್ಯವಹಾರ ನಿಮ್ಮ ಮೆಟ್ಟಿಗೆ ಹತ್ತದ ಮಾಸ್ತರ.
ಹಾ, ಹೌದ?
ಅದು ಒಂದು ಹುಚ್ಚ ಹೆಣ್ಣು ಮಗಳೈತೆ ಅಂದ್ರ ನಾವು ಅದ್ರ ಜೋಡಿ ಹುಚ್ಚಾಗೋದು ಬೇಡ.
ಏ ಅದರಲ್ಲಿಂದ ಜಗತ್ತೆಲ್ಲ ಉತ್ಪನ್ನ ಆಗಿದ್ದತಿ ಹೇಳ.
ಇರ್ಲಿ ಮಾಸ್ತರ, ಯಾಕಂದ್ರ ಅದ ಜಗತ್ತ ಬಗಜಂಡ ಅಂತ ಅವ ಹೇಳ್ತಾನ.
ಹಾ, ಏನ್ ಹೇಳಪ್ಪ?
ಬಗಜಂಡ ಅಂದ್ರೆ ಏನು? ಆ ಚಂಡದಿಂದ ಎಲ್ಲ ಉತ್ಪತ್ತಿ ಆಗೈತೆ ಇಲ್ಲ ಇದು?
ಏ ಆಗೈತಲ್ಲ, ಮತ್ತೆ ಪರಮಾತ್ಮನಿಂದ ಆಗಿದ್ದೈತಿ ಇದು.
ಹೌದು. ಮತ್ತ ನಿಮ್ಮ ಪಾರ್ವತಿ ಆ ಬಗಜಂಡ ಸಂಬಂಧ ಎಷ್ಟು ವರ್ಷ ಉಪವಾಸ ಮಾಡ್ಯಾಳ, ಎಷ್ಟು ವರ್ಷ ಸತ್ಯಾಗ್ರಹ ಮಾಡ್ಯಾಳ?
ಹೇಳಕ್ಕೆ ಎಷ್ಟೋ ಮಂದಿ ಹೆಂಗಸರು ಓಡಿ ಬೆನ್ನು ಹತ್ತಿ ಬಂದಾವ.
ಆ ನಿಮ್ಮ ಪಾರ್ವತಿ ಹೋಗಿ ಕೇಳಿದ ನಮ್ಮ ಅಪ್ಪ ಕೈಲಾಸದಾಗ ತಪಾಸ್ ಮಾಡ್ತಿದ್ದ.
ಹಾ,
ಸಾವಿರ ವರ್ಷ ಹೋಗಿ ನಿಮ್ಮ ಪಾರ್ವತಿ ಹೋಗಿ ನಮ್ಮ ಅಪ್ಪನ ಬಡ್ಡ್ಯಾಗ ಬಿದ್ದು ಕೇರಿಂದ ತಪಸ್ ಮಾಡ್ಯಾಳ.
ಹೌದು ಹೌದಲ್ಲ.
ಯಾವ್ದ್ರ ಸಲುವಾಗಿ? ಆ ಬಗಜಂಡ ಸಲುವಾಗಿ. ಮತ್ತ ನೀ ಆದ್ರೂ ಬಾಂಧಕ್ಕಿಂದ ಕಂಬಗಿ ಹುಡುಗನ ಸೇವಾ ಮಾಡ್ಬೇಕ ಬಗಜಂಡ ಸಲುವಾಗಿ.
ಹೇ ಮಾಡ್ಲಿಲ್ಲ.
ಇದ್ರ ಯಾವಾಗ ಹಿಂಗೈತಿ ತಂಗಿ, ನೀ ಎಲ್ಲಿ ಮಾತಾಡೋದು ಅಲ್ಲೇ ಮಾತಾಡೋದು, ನಾನು ಮುಂದೆ ಮಾತಾಡಿದ್ರೆ ನಿನ್ನ ಆಟ ನಡೆಯಂಗಿಲ್ಲ.
ಹೌದು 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 ಹೌದಿಲ್ಲ.
ಇರ್ಲಿ ಮಾಸ್ತರ, ಏನ್ ಹೆಣ್ಮಗಳು ಏನ್ ತಂದಾಳ ಯಾವಾರ?
ಹಾ, ಏನ್ ತಂದ ಮತ್ತೇನ?
ಒಳಗಿನ್ನೊಂದು ತಂದಾಳ ನೋಡಿ, ಕೃಷ್ಣ ಸೀರೆ ಉಟ್ಟಾನ, ಭೀಮ ಸೀರೆ ಉಟ್ಟಾನ, ಮತ್ತ ಚಂದ್ರಗುಪ್ತಿ ಅರಸನ್ ತಂದಾಳ, ಮತ್ತ ರಾಮಣಿ ಯಾವಾರ ತಗೊಂಡು ಬಂದಾಳ.
ಹೌದಾ? ಹಾ,
ಪದ್ಯ ರೂಪದಾಗ ನಡಿ.
ನಡೀಲಿ ತಮ್ಮ.